ಗೈಸ್ ನಮಸ್ತೆ, ಇವತ್ತು ನಾನು ತುಮಕೂರು ಜಿಲ್ಲೆ turuvekere taluk ಸಂಕೆಗೆ ಬಂದಿದ್ದೀನಿ. ಎಷ್ಟೊಂದು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ನಮಗೆ ಹರಾಜು ಕೂಗ್ತಾರೋದು ಅರ್ಥ ಆಗ್ತಾ ಇಲ್ಲ, ಒಂದು ಕಾಯಿಯ ನಿಖರವಾದ ಬೆಲೆ ಎಷ್ಟು ಅನ್ನೋದನ್ನ ತಿಳಿಸ್ಕೊಡಿ ಅಂದ್ಬಿಟ್ಟು. ಹಂಗಾಗಿ ನಾನಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಲಾಭದ ಕಾಯಿ, ದಲ್ಲಾಳಿ ಕಾಯಿ, ಆಮೇಲೆ ಇನ್ನೂ ಏನೇನೋ ಕಾಯಿ ಎಕ್ಸ್ಟ್ರಾ ಎಲ್ಲ ತೆಗಿತಾರಲ್ಲ, ಅದೆಲ್ಲ ಕಳೆದು ಲಾಸ್ಟಿಗೆ ರೈತನಿಗೆ ಒಂದು ಕಾಯಿಗೆ ಎಷ್ಟು ರೂಪಾಯಿ ಸಿಗುತ್ತೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನೂರ ತೊಂಬತ್ತೆರಡು ಕಾಯಿ ನಾನು ಮನೆಯಿಂದ ತೊಗೊಂಬಂದಿದ್ದೀನಿ ಸಂತೆಗೆ. ಇದನ್ನು ಹರಾಜಾದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಲೆಸ್ ಮಾಡ್ತಾರೆ ಏನು ಅಂತ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಹಾಗೆ ಪ್ರತಿಯೊಬ್ಬ ತೆಂಗು ಬೆಳೆಗಾರರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹರಾಜೆಲ್ಲ ಮುಗಿದ್ಮೇಲೆ ನಮ್ಮ ಕಾಯಿಗೆ ಸಿಕ್ಕಂಥ ಬೆಲೆ ಲಾಸ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಮೂರಲ್ಲಿ ತೆಂಗಿನಕಾಯಿ ಸಂತೆ ಎಲ್ಲಿ ನಡೀತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಹಂಗೆ ನಿಮ್ಮೂರಲ್ಲಿ ರೇಟ್ ಎಷ್ಟು ಅನ್ನೋದನ್ನು ಕಮೆಂಟ್ ಮಾಡಿ. ಇವಾಗ ಬನ್ನಿ, ಎಣಿಸ್ತಾ ಇದ್ದಾರೆ. ಎಣಿಕೆ ಎಲ್ಲ ಆದಾದ್ಮೇಲೆ ಹರಾಜು ಕೂಗ್ತಾರೆ. ಹರಾಜಲ್ಲಿ ಎಷ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಈ ವಿಡಿಯೋದಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಳ್ಳಿಗಳಿಗೆಲ್ಲ ದಲ್ಲಾಳಿಗಳು ಬಂದು ಇಪ್ಪತ್ತೈದು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಕಾಯಿ ರೇಟ್ ಕಮ್ಮಿ ಆಗೈತೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ. ನೀವು ನಿಮ್ಮ ಲೋಕಲ್ ಮಾರ್ಕೆಟ್ನ ವಿಚಾರಿಸ್ಕೊಂತ ಇರಿ, ಅವಾಗವಾಗ ವಿಚಾರಿಸ್ಕೊಂಡು ಕಾಯಿ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಪ್ಪತ್ತ್ಮೂರು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು.
ಹಾಂ, ಕರೆಕ್ಟಾಗಿ ಎಣ್ಸಿದ್ರು. ತೊಂಬತ್ತಾರು ಇಂಟು ಎರಡು ನೂರ ತೊಂಬತ್ತೆರಡು.
ಮೂವತ್ತೈದು, ಮೂವತ್ತೈದು, ಮೂವತ್ತಾರು, ಆರೂವರೆ, ಮೂವತ್ತಾರೂವರೆ, ಆರ್ನೂರು, ಏಳ್ನೂರು, ಎಂಟ್ನೂರು, ಮೂವತ್ತಾರು, ಎಂಟ್ನೂರು, ಒಂಬೈನೂರು, ಮೂವತ್ತಾರು ಒಂಬೈನೂರು, ಮೂವತ್ತೇಳು ಸಾವಿರ, ಏಳು ಸಾವಿರ, ಮೂವತ್ತೇಳು ಸಾವಿರ.
ಆರು. ಒಂಬೈನೂರು.
ಮೂವತ್ತೇಳು ಸಾವಿರ ರೂಪಾಯಿಗೆ ಹರಾಜಾಗಿದೆ. ಮೂವತ್ತೇಳು ಸಾವಿರ ರೂಪಾಯಿಗೆ ಹರಾಜಾಗಿದೆ ಅಂದರೆ ಅಲ್ಲಿಗೆ ಒಂದು ಕಾಯಿಯ ಬೆಲೆ ಬಂದು ಮೂವತ್ತೇಳು ರೂಪಾಯಿ ಬಿದ್ದಂಗಾಗಿದೆ ಅವ್ರು ಕೂಗಿರೋದು. ನನ್ನ ಪ್ರಕಾರ ಒಂದು ನಲ್ವತ್ತು ರೂಪಾಯಿ ಆದರೂ ಹೋಗುತ್ತೆ ಅನ್ಕೊಂಡಿದ್ದೆ, ಬಟ್ ಮೂವತ್ತೇಳು ರೂಪಾಯಿಗೆ ಹೋಗಿದೆ. ಬನ್ನಿ, ಇದನ್ನೆಲ್ಲ ಲೆಸ್ ಮಾಡಿ, ಅಂದರೆ ಲಾಭದ ಕಾಯಿ ಇವನ್ನೆಲ್ಲ ಲೆಸ್ ಮಾಡಿ ಲಾಸ್ಟಿಗೆ ಕೊನೆಗೆ ಒಂದು ಕಾಯಿ ಬೆಲೆ ಎಷ್ಟು ಸಿಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಹರಾಜೆಲ್ಲ ಆಗೋದ್ಮೇಲೆ ನಮಗೆ ರೇಟ್ ಕಮ್ಮಿ ಆಯಿತು ಅನ್ನಿಸಿದ್ರೆ ವಾಪಸ್ ತಗೊಂಡು ಕೂಡ ಹೋಗ್ಬೋದು. ಅದೇ ಥರ ಇವತ್ತು ಒಬ್ಬರು ರೇಟ್ ಕಮ್ಮಿ ಆಯಿತು ಅಂದ್ಬಿಟ್ಟು ವಾಪಸ್ ತಗೊಂಡೋದ್ರು, ಅದನ್ನ ಮುಂದೆ ತೋರಿಸ್ತೀನಿ ಬನ್ನಿ. ನಮ್ಮ ಕಾಯಿ ಹರಾಜಿನ ಪಟ್ಟಿ ಇಲ್ಲಿದೆ. ಇಲ್ಲೋಡಿ, ನೂರ ತೊಂಬತ್ತೆರಡು ಕಾಯಿನಲ್ಲಿ ಒಟ್ಟು ಆರು ಕಾಯಿ ಹಮಾಲಿ ಕಾಯಿ ಮತ್ತು ದೇವ್ರ ಕಾಯಿ ಅಂತ ಆರು ಕಾಯಿ ತೆಗ್ದಿದ್ದಾರೆ. ಅದಾದಮೇಲೆ ಹತ್ತೊಂಬತ್ತು ಕಾಯಿ ಬಂದ್ಬಿಟ್ಟು ಲಾಭದ ಕಾಯಿ ಅಂತ ತೆಗ್ದಿದ್ದಾರೆ. ಟೋಟಲ್ಲು ನೂರ ಅರವತ್ತೇಳು ಕಾಯಿಗೆ ಲೆಕ್ಕ ಹಾಕ್ಬಿಟ್ಟು ನೂರ ಅರವತ್ತೇಳು ಕಾಯಿ ಇಂಟು ಮೂವತ್ತೇಳು ರೂಪಾಯಿ ಲೆಕ್ಕ ಹಾಕಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಮಂಡಿ ಕಮಿಷನ್ ಅಂತ ನೂರಕ್ಕೆ ಐದು ಪರ್ಸೆಂಟ್ ತೆಗ್ದಿದ್ದಾರೆ. ಅಲ್ಲಿಗೆ ಟೋಟಲ್ಲು ಐದು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗುತ್ತೆ. ನಾನು ಮನೆಯಿಂದ ತಗೊಂಡು ಬಂದಿದ್ದು ನೂರ ತೊಂಬತ್ತೆರಡು ಕಾಯಿ. ನೂರ ತೊಂಬತ್ತೆರಡು ಕಾಯಿನ ಐದು ಸಾವಿರದ ಒಂಬೈನೂರ ಮೂವತ್ತಲ್ಲಿ ಡಿವೈಡೆಡ್ ಬೈ ಮಾಡಿದ್ರೆ ಮೂವತ್ತು ರೂಪಾಯಿ ಎಂಬತ್ತೆಂಟು ಪೈಸೆ ಬೀಳುತ್ತೆ ಒಂದು ಕಾಯಿಗೆ. ಇಲ್ಲೊಬ್ರು ಹರಾಜು ಕೂಗಿದ ರೇಟ್ ಕಮ್ಮಿ ಆಯಿತು ಅಂತ ವಾಪಸ್ ತಗೊಂಡೋಗ್ತಾರೆ. ಬನ್ನಿ ನೋಡೋಣ.
ಹಾ,
ಅಣ್ಣ.
ಮೂವತ್ತೇಳು.
ಹಾ?
ಮೂವತ್ತೇಳು.
ಮೂವತ್ತೇಳು ವರೆ ಎಂಟ್ ಸಾವಿರ, ಎಂಟೂವರೆ, ಒಂಬತ್ ಸಾವಿರ,
ಹಂಗೇಳಿ ಎಲ್ಲದಕ್ಕೂ ಹೋಗಿ ಭಯ ಇರುತ್ತೆ.
ಒಂಬತ್ ಸಾವಿರ, ಮೂವತ್ತೊಂಬತ್ತು ಸಾವಿರ, ಮೂವತ್ತೊಂಬತ್ತುವರೆ, ನಲ್ವತ್ ಸಾವಿರ ಡಿ ಎಸ್. ರೇಟಲ್ಲಿ ಈಗ ನಾವು ರೇಟಲ್ಲಿ ನಾವು
ಅಲ್ಲ, ಏನ್ ನೋಡು.
ಏನ ನಲ್ವತ್ ಸಾವಿರ ಕಣಣ್ಣ.
ಹಾ,
ಹ್ಮ್ ಇದ್ ಇದ್ ಏನಣ್ಣ ಅಣ್ಣ ಕಾಯಿ ಬಿದ್ದಿದ್ದ ಬಿದ್ದೋಗೈತಣ್ಣ, ಟನ್ನೇ ಬಿದ್ದೋಗೈತೆ.
ಅಲ್ಲ, ಅವ್ರಿಗೆ
ಅವರು ಅವರು
ಕೊಂಡ್ರದೇ ಬಿಟ್ಟಿಲ್ವಲ್ಲ, ಕೊಂಡ್ಕೊಂಬಂದು ಬಾಡಿಗೆ ಏನು?
ಅಣ್ಣ ಕೊಂಡ್ ಅಣ್ಣ ಅವರು ಅವರು ಕೊಂಡ್ಕೊಂಡು ಅವರು ಹಾಕ್ಬೇಕಣ್ಣ.
ಇಲ್ಲ, ನೋಡಕ್ ಕೂಡ ಕೊಡಲ್ಲ. ನಾನು ನಂದವಲ್ಲ, ನಂದವ ಬಿಡೋದು ನಿಮ್ಮದು. ಯಾಕೆ ನಾವು ನಿಮ್ಮ ಮಂಡಿ ಬಿಟ್ಟು ಎಲ್ಲಿಗೂ ಹೋಗಲ್ಲ.
ಅಣ್ಣ ಸೈಜ್ ಕಣಣ್ಣ, ಅಣ್ಣ ಇಷ್ಟ ಇದ್ರೆ
ಅರವತ್ತೈದು ತಗೋ ಇದೆ.
ಅಣ್ಣ ಅಣ್ಣ ನಲ್ವತ್ತೈದು ಅಂತಂದ್ರೆ ಅಲ್ಲಿ ಇರುತ್ತೆ, ಅದು ಕೊಟ್ಟಿರ್ತಾರೆ ಕಣಣ್ಣ. ಅಣ್ಣ ಇಲ್ಲೂ ನಲ್ವತ್ನಾಲ್ಕು ಹೋಯ್ತು ಕಣ, ಕಾಯಿ ಹಂಗೈತೆ ಕಣಣ್ಣ.
ನಾನು ಇನ್ನೂ ಹೋಗಿ ನಲವತ್ತೈದು ಹೋಗಿ ನಂದ
ಅದೇ ಹೇಳಕ್ಕಾಗಲ್ಲ.
ಮೂವತ್ತೆಂಟಕ್ಕೂ ನೋಡೋಣ, ಅದು ಮೂವತ್ತೆಂಟಕ್ಕೂ
ನಲವತ್ತೆರಡು ನಲವತ್ತೊಂದು
ಅಲ್ಲ ಅಲ್ಲ, ಅದ್ಕಾಗ ಕಾಯಿದು.
ನೋಡೋಣ ಅದನ್ನ. ಅಣ್ಣ ಅದು ಅಟ್ಟಕ್ಕೆ ಹಾಕದೆ ಕಾಯಿ ಕಣ ನೋಡೋಣ.
ಹ್ಮ್, ನೋಡಿ ಹಾಕ್ಬೇಕು, ಬೇಕು ಅವ್ರು ಬೇಕಾದ್ರೆ.
ಹೋಗುದ್ಮೇಲೆ
ಎಷ್ಟೈತೆ ಅಷ್ಟಕ್ಕೆ ಕಣ, ನಾನೇ ಜಾಸ್ತಿ ಅಣ್ಣ ಅವ್ರು ನಾನ್ ಕೂಗಿಲ್ಲ.
ಅವ್ರು ಬೇಡ ಅಂತವ್ರೆ.
ನೀ ಗೊತ್ತು ನನಗೆ.
ಹ್ಞೂ ಅವ್ರು.
ಕಾಯಿ ಅದೇ ಕೊಡೋದು ಕಮ್ಮಿ ಆಗ್ತದೆ.
ಹ್ಮ್, ಬಿಡಪ್ಪ, ಹೋಗ್ಲಿ ಬೇಡ.
ಎಳ್ದೆನ ರಾಶಿ ಎಳಿ ಅಲ್ಲಿ ಕೆ ಟಿ ಎಸ್ ಎಳಿ ಅಲ್ಲಿ ಸಾಕ. ಹೇಳ ಮತ್ತೆ.
ಬೇಸು ನಾನು ಇಕ್ಕದ್ ಬೇಡ, ನೀ ಇಕ್ಕು.
ನೀನಿಕ್ಕು.
ನಾನು ಇಕ್ಕಿದ್ರೆ ಮುಂದ್ ಹೋಯ್ತಾ ಇರ್ತಾರಲ್ಲ.
ನಿಂದು.
ಮುಂಚೆ ಹೋಗಲ್ಲ, ಆಚೆ ಬರುತ್ತೆ. ಹೇಳು ಹೇಳು. ಮೂವತ್ತು ಮೂವತ್ತೆಂಟು ಸಾವಿರ ರೂಪಾಯಿ.
ಮೂವತ್ತೊಂಬತ್ತು.
ಮೂವತ್ತೊಂಬತ್ತು ಸಾವಿರ ರೂಪಾಯಿ.
ಮತ್ತೆ ಮತ್ತೆ ಅವ್ರ ಕೈಲಿ
ನಲವತ್ತು ಸಾವಿರ. ನೂರು, ಇನ್ನೂರು, ಐನೂರು, ಐನೂರು, ನಲವತ್ತು ಸಾವಿರದ ಐನೂರು. ಎರಡ ನಲವತ್ತು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂದ್ ಸಾವಿರ, ಒಂದ್ ಸಾವಿರ, ನಲವತ್ತೊಂದ್ ಸಾವಿರ, ನೂರು, ಇನ್ನೂರು.
ನೀವೇ ವಿಡಿಯೋ ಮಾಡೋರು.
ಯಾರು ಅವ್ರೇ ಯೋಚನವ್ರು ಇಲ್ಲಿ ನಿನಗೆ ಕಾಣತೈತಿ ಯಾರವ್ರು ಯಾರು ಹೋಗ್ತಾವ್ರೆ ಅಂತ.
ಇನ್ನೂರ ನಂದು.
ನಲವತ್ತೊಂದು ಐನೂರು, ನಲವತ್ತೊಂದು ಐನೂರು ಡಿ ಎಸ್. ನೀನೇ ಹೇಳು. ಉಲ್ಡೇನಾ?
ಒಳ್ಳೆ ಆದ್ರೆ.
ಒಂದೇ ಒಂದನ್ನಿ ನೀನೇ.
ಇಷ್ಟಪ್ಪ ಎಷ್ಟು ಹೇಳು?
ಮೂವತ್ತೇಳು ಮೂವತ್ತೇಳು ಒಂದೇ.
ಮೂವತ್ತ ಮೂವತ್ತೇಳು ಒಂದ ಮೂವತ್ತೇಳು ಬರೇ ಮೂವತ್ತು, ನಂದು ಮೂವತ್ತೇಳು ಆಯ್ತಪ್ಪ.
ಮೂವತ್ತು ಬರೇ ಮೂವತ್ತು.
ನಿನ್ ಮೂವತ್ತು, ನನ್ ಮೂವತ್ತೇಳು. ಮೂವತ್ತೇಳು ಆ? ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಎಂಟ್ ಸಾವಿರ, ನೂರು, ಇನ್ನೂರು, ಐನೂರು, ಎಂಟೂವರೆ, ಆರ್ನೂರು, ಏಳ್ನೂರು, ಒಂಬತ್ತು ಸಾವಿರ, ಒಂಬತ್ತು ಸಾವಿರ, ಒಂಬತ್ತು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ನಲವತ್ತು ಸಾವಿರ, ನಲವತ್ತು ಸಾವಿರ, ನೂರು, ಇನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು.
ಐನೂರು.
ಬರ್ಕ ಡಿ ಎಸ್.
ಸಂಘ ತಂಡ ಹೇಳ್ರಿ, ಹೋಗುವ ಎಲ್ಲ ಬೇರೆ ಬರ್ತಾರೆ.
ಅಲ್ಲ
ಸಣ್ಣ ಬಂದ ಪೂರ್ತಿ ತೆಗ್ದಾಕ್ತಿವಿ.
ಮೂವತ್ತೈದು, ಐದೂವರೆ, ಮೂವತ್ತಾರು, ಮೂವತ್ತಾರು ಸಾವಿರ ಐನೂರು, ಮೂವತ್ತಾರೂವರೆ, ಆರ್ನೂರು, ಏಳ್ನೂರು, ಮೂವತ್ತೇಳು ಸಾವಿರ, ಮೂವತ್ತೇಳು, ನೂರು, ಇನ್ನೂರು, ಮುನ್ನೂರು, ಮೂವತ್ತೇಳು, ಮುನ್ನೂರು, ನಾನೂರು, ಐನೂರು, ಮೂವತ್ತೇಳು ಐನೂರು, ಮೂವತ್ತೇಳು ಸಾವಿರದ ಐನೂರು, ಆರ್ನೂರು, ಮೂವತ್ತೇಳು ಆರ್ನೂರು, ಮೂವತ್ತೇಳು ಸಾವಿರದ ಆರ್ನೂರು, ಮೂವತ್ತೇಳು ಸಾವಿರದ ಆರ್ನೂರು.
ನಲವತ್ತು ಸಾವಿರ, ನಲವತ್ತೊಂದು ಸಾವಿರ, ಒಂದೂವರೆ,
ಹಾ, ನಲವತ್ತು. ಒಂದೂವರೆ,
ಎರಡು
ಎರಡು, ಎರಡು ನೂರು, ಇನ್ನೂರು, ಇನ್ನೂರು, ಮುನ್ನೂರು ರೂಪಾಯಿ,
ನೂರು, ಇನ್ನೂರು, ಐನೂರು ರೂಪಾಯಿ.
ಹಾ, ನಲವತ್ತೆರಡುವರೆ.
ಕೆ ಟಿ ಎಸ್ ಹೇಳು. ಎಸಿಕ್ಕು ಯಾತಿಕ್ಕು ನೀನು?
ಮೂವತ್ತೆಂಟು ಈಗ.
ಆ, ಮೂವತ್ತೈದಾ?
ಎಂಟು.
ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ನಲವತ್ತು, ನಲವತ್ತು. ನಿಂದಲ್ಲ, ನಿಂದಲ್ಲ. ಹೇಳ್ಬೇಕು ಅಂದ್ರೆ ಒಂದ್ ಬೀಟ್ ಹೇಳು, ಆಮೇಲೆ ಮುಂದ್ಕೋ. ಇವತ್ತು ಫೈನ್ ನಲವತ್ತು ಸಾವಿರ.
ಹೇಗೆ ಹೇಳು.
ಮಹಾರಾಜ, ಕಮ್ಮಿ ಆಗುತ್ತೆ ಮಹಾರಾಜ.
ನೀವ್ ಹೇಳ್ಬೇಕ್ರಿ ಕೆ ಡಿ ಎಸ್.
ನನಗೆ ಕಷ್ಟ.
ನಿಮ್ಮ ಕೇಳ್ತಾರೆ.
ಏನು ಬರ್ರಿ, ಇನ್ನೂ ಇದು ಅರ್ಧ ಇಲ್ಲ.
ಇಲ್ಲ ಬೇಡ.
ನಲವತ್ತು ಸಾವಿರ ಕೊಟ್ಬಿಡ್ಲನ?
ಬಿಡಿ ಸಾ, ಅಯ್ಯೋ ಅಲ್ಲೇ ನಿಂತಿದ್ರಲ್ಲ, ಬಿಟ್ಟವ್ರಿ ಬನ್ನಿ.
ನಿಂದಲ್ಲ, ನಿಂದಲ್ಲ, ಒಂದು
ಓ ಬಿಡಿ. ನಾವು ಈ ಬಂದಿರೋದು ಯಾಕೆ ಡಿ ಕೆ ಚೆನ್ನಾಗಿದೆ ಅಂತ.
ಎಲ್ಲ ಡಿ ಎಲ್ಲ.
ಎಸ್.
ಹದಿನೈದು ಸಾವಿರ ಹೇಳದ ತರತರ.
ಹದಿನಾರು ಹದಿನಾರು
ಹದಿನಾರು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತುವರೆ,
ಹತ್ತೊಂಬತ್ತು ಇಪ್ಪತ್ತು ಆರ್ನೂರು ಬಿಡಿ, ಅವರು ಕುಡ್ಕೊಂಡು ಹೋಗ್ಲಿ.
ಆರ್ನೂರು, ಏಳ್ನೂರು.
ಬರೀಂಗಿದ್ರೆ ಬರೀರಿ, ಇಲ್ಲ
ಅದೇ ಬರೆಯೋದೆಲ್ಲ ಕಡೆ ಇದು ಓಪನರ್ ಅದು ಎಲ್ಲಾರು ಮಾಡ್ಕೋಬೇಕು. ಇಪ್ಪತ್ ಸಾವಿರದ ಆರ್ನೂರು ಏಳ್ನೂರು ಕೂಗಂಗಿದ್ರೆ ಬರಿತೀನಿ, ಇಲ್ದಿದ್ರೆ ಬರೆಯಲ್ಲ.
ಏಳ್ನೂರು ಬರೀ.
ಏಳ್ನೂರು ಅಲ್ಲೇ ಐತೆ, ಇನ್ನೊಂದ್ ನೂರ್ ಹೇಳ್ಬೇಕು ನೀನ್ ಅಷ್ಟೇ.
ಏಳ್ನೂರು ಅವಂದು,
ಎಂಟ್ನೂರು.
ಎಂಟ್ನೂರು, ಒಂದ್ ಸಾವಿರ, ಇಪ್ಪತ್ತೊಂದ್ ಸಾವಿರ ನಿಂದಲ್ಲ ಅವಂದು ಹೇಳು.
ನೂರ ಏಳು ಬರ್ಕ ಅವ್ರಿಗೆ.
ಹಂಗೆಲ್ಲ ಬರೆಯಲ್ಲ ಹೇಳು.
ಇಪ್ಪತ್ತೊಂದು ನೂರು.
ತಾಕತ್ ಎಷ್ಟೈತೆ ಅಷ್ಟಕ್ಕೂ ಹೇಳು.
ನೂರು.
ಆ ಇಪ್ಪತ್ತೊಂದ್ ಸಾವಿರದ ನೂರು, ಇನ್ನೂರು.
ಡಿ ಎಸ್ ಬನ್ನಿ, ಜಿ ಕೆ ಅಲ್ಲ ಡಿ ಎಸ್.
ಡಿ ಎಸ್ ಅತ್ತ ತಿಳ್ಕೊಂಬೇಡ, ಇತ್ಲಾಗೆ ನೋಡ.
ನಾನ್ ನೋಡ್ದೆ.
ಹಾ, ನೀವು ಕೂಗ್ಬೇಕು ಸಾ, ನಿಮ್ಗೆ ಎಲ್ಲಿ ಅಲ್ಲಿ ನಿಲ್ತೈತೆ.
ಪಚಾಸ್. ಹ್ಮ್
ಎಲ್ಲಿ ನಿಲ್ಲುತ್ತೋ ಅಲ್ಲಿಗೆ ನೀವು ಇರ್ಬೇಕು.
ಅವ್ರು ಸುಮ್ನಾದ್ರೆ ನಿಲ್ತೈತೆ, ಅವ್ರು ಕೂಗ್ತಾ ಇದ್ರೆ ನಿಲ್ಲಲ್ಲ ಅಷ್ಟೇ.
ಬಾರ ಸಂಪಿರಪ್ಪ ಹೇಳ್ಬೇಕಲ್ಲ, ಒಂದು ತಗೊಂಡಲ್ಲ ಮುಂದ್ ಮುಂದ್ ಹೋದ್ರ
ಹಾ, ಹೇಳಿ ಸರ್. ಇಲ್ಲಿ ಬರ್ರಿ ನೀವು.
ಇಲ್ಲ ಇಲ್ಲ, ನೀವು ಹೇಳಿ ಸಾ, ನೀವು ನಮ್ಮಡ್ಗೆ ಚೆನ್ನಾಗಿದ್ದೀರ.
ಚೆನ್ನಾಗಿರೋ ಮಾತ್ರ ಇರ್ಲಿ, ಚೆನ್ನಾಗಿಲ್ದ ಹೋಗ್ತ.
ಚೆನ್ನಾಗಿಲ್ಲ ಅಂತಲ್ಲ, ನೀವೇ ಹೇಳ್ತೀರಲ್ರಿ.
ಹ್ಮ್, ಚೆನ್ನಾಗಿಲ್ಲ ಅಂತ ಅವನು.
ಹೇಳಿ ಸರ್.
ಅಯ್ಯೋ ಬಣ್ಣದ ಬೀಳ್ಬೇಡ.
ಮೂವತ್ತೈದು ಹೇಳಿ ಸರ್.
ಮೂವತ್ತೈದು, ಆರು,
ಹೇಳಿ ಹಂಗೆ.
ಏಳು, ಎಂಟು, ಒಂಬತ್ತು, ವರೆ, ನಲವತ್ತು, ನಲವತ್ತು ಸಾವಿರ ಕೇಳ್ತೀಯ?
ಬೇಡ ಸರ್, ಬರೀರಿ ಸರ್ ಅವ್ರಿಗೆ ಬೇಡ.
ಒಂದು ಒಂದು ಉಂಡೆ ಹಾಕಿ ಸಾವಿರ ರೂಪಾಯಿ ಆಗ್ತದೆ.
ಬರ್ಸ್ಕೊಂತೀನಿ ಹೇಳಿ ಸರ್.
ಅವ್ ಬರ್ಸ್ಕೊಂತ ಸುಮ್ಮನೆ ಇರೋ ಇಷ್ಟ ಬಾಬು ಸುಮ್ಮನೆ.
ಹದಿನಾರು ಸಾವಿರ.
ಹದಿನಾರು ಸಾವಿರ,
ಹದಿನೇಳು ಸಾವಿರ.
ಹದಿನಾರು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ.
ಹದಿನೆಂಟು. ತೊಂಬತ್ತು.
ಇದ್ರ
ವರೆ.
ಹತ್ತೊಂಬತ್ತುವರೆ, ಆರ್ನೂರು, ಹತ್ತೊಂಬತ್ತು ಏಳ್ನೂರು, ಎಂಟುನೂರು, ಇಪ್ಪತ್ತು ಸಾವಿರ.
ಆರ್ನೂರು.
ಇದೇನಜ್ಜ ನಿನ್ನ ಚೀಲ ಬರ್ದು ಬಿಡ್ತೀನಿ.
ಎಮ್ ಅಂತ ಬರೀ.
ಎಮ್.